ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಅನಿತಾ ಕುಮಾರ್ ವ್ಲಾಗಿಗೆ welcome. ಇವತ್ತು ನಾವು ಮಾಡ್ತಾರಂಥ ರೆಸಿಪಿ ಬಂದುಬಿಟ್ಟು ಎಗ್ ರೋಲು. ಇದು ಮನೇಲಿ ತುಂಬ ಈಸಿಯಾಗಿ ಮತ್ತು ರುಚಿಯಾಗಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಅದಕ್ಕೆ ಒಂದು ಬೋಸೆನ ತೊಗೊಂಡು ಅದಕ್ಕೆ ಮೈದಾ, ಆಮೇಲೆ ಉಪ್ಪು, ನೀರನ್ನ ಹಾಕ್ಕೊಂಡು ನೀಟಾಗಿ ಚಪಾತಿ ಹೇಗೆ ಕಲಿಸ್ಕೊತೀರ ಆ ಹದದಲ್ಲಿ ನೀಟಾಗಿ ಕಲಸಿ ಒಂದು ಹಾಫ್ ಆನ್ ಅವರಾದ್ರು ಎತ್ತಿಟ್ಕೊಳ್ಳಿ. ಈಗ ಅದಕ್ಕೆ ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಸಣ್ಣದಾಗಿ ಉದ್ದುದ್ದಕ್ಕೆ ನೀಟಾಗಿ ಹೆಚ್ಚಿಟ್ಕೊಳ್ಳಿ. ಆಮೇಲೆ ಒಂದು ಬಾಣಲಿನ ಇಟ್ಕೊಂಡು ಸ್ಟವ್ ಮೇಲೆ ಅದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾಯೋಕೆ ಬಿಡಿ. ಈಗ ಅದಕ್ಕೆ ಈರುಳ್ಳಿ, ಆಮೇಲೆ ಟೊಮೊಟೊ, ಕ್ಯಾಪ್ಸಿಕಮ್ ಅಷ್ಟೂ ಹಾಕ್ಕೊಂಡು ನೀಟಾಗಿ ಒಂದು 5 ನಿಮಿಷ ಬಾಡಿಸ್ಕೊಳ್ಳಿ. ಅದು ನೀಟಾಗಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿ ತನಕ ಬಾಡಿಸ್ಕೊಳ್ಳಿ. ಈಗ ಅದಕ್ಕೆ ಚಿಲ್ಲಿ ಪೌಡರ್, ಆಮೇಲೆ ಅರಿಶಿನ, ಆಮೇಲೆ ಪೆಪ್ಪರ್, ಆಮೇಲೆ ಗರಂ ಮಸಾಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಒಂದು ನಿಮಿಷ ಬಾಡಿಸ್ಕೊಳ್ಳಿ. ನೀಟಾಗಿ ಈ ಹದದಲ್ಲಿ ಬರೋ ತನಕ ನೀಟಾಗಿ ಬಾಡಿಸ್ಕೊಳ್ಳಿ. ಈಗ ನೀವೇನು ಮೈದಾ ಮಿದ್ದಿಟ್ಕೊಂಡಿದ್ರಲ್ಲ ಅದನ್ನು ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡು ಅದನ್ನು ತವೆ ಮೇಲೆ ನೀಟಾಗಿ ಬೇಯಿಸ್ಕೊಳ್ಳಿ. ಎಲ್ಲ ಬೇಯಿಸಿಟ್ಕೊಳ್ಳಿ. ಒಂದು ಅರ್ಧ ಭಾಗ ಬೇಯಿಸಿಟ್ಕೊಳ್ಳಿ. ನೀವು ಎಲ್ಲ ಮುಂಚೆನೇ ಬೇಯಿಸಿಟ್ಕೋಬೇಡಿ. ನಾನಿಲ್ಲಿ ಎಲ್ಲ ಮೈದಾ ಚಪಾತಿ ಥರ ಒತ್ಕೊಂಡು ಅರ್ಧ ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ಈಗ ಎಲ್ಲ ಬೆಂದು ಎಲ್ಲ ಬೇಯಿಸಿಟ್ಕೊಂಡಿದ್ದೆ. ಈಗ ಒಂದೊಂದಾಗಿ ತೊಗೊಂಡು ಅದಕ್ಕೆ ನೀಟಾಗಿ ಮೇಲೆ ಎಣ್ಣೆ ಹಾಕ್ಕೊಂಡು ಆಮೇಲೆ ಒಂದೊಂದೇ ಮೊಟ್ಟೆನ ಒಂದು ಮೊಟ್ಟೆನ ಅದ್ರ ಮೇಲೆ ಹಾಕ್ಬಿಟ್ಟು ನೀಟಾಗಿ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳೋಣ. ಇದು ಮನೇಲೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೊರ್ಗಡೆ ಎಲ್ಲ ತಗೊಳಕ್ಕೆ ಹೋದರೆ ತುಂಬ ಪ್ರೈಸೆಲ್ಲ ಜಾಸ್ತಿ ಇರುತ್ತೆ. ಮನೇಲೇ ಈಸಿಯಾಗಿ ಮತ್ತು ರುಚಿಯಾಗೂ ಮಾಡ್ಕೋಬೋದು. ಹೊರ್ಗಡೆ ಹೋದರೆ ಆ ರೇಟ್ ಈ ಪ್ರೈಸ್ ಅಂತೆಲ್ಲ ಹೇಳ್ತಾರೆ. ನಾವು ದುಡ್ಡು ಕೊಟ್ಟು ತೊಗೊಳಕ್ಕಾಗಲ್ಲ. ಅದಕ್ಕೆ ನಾವು ಮನೇಲಿ ಈಸಿಯಾಗಿ ಮಾಡುವಂಥ ರೆಸಿಪಿನ ನಾವು ತೋರಿಸ್ತಾ ಇರೋದು ನೋಡಿ. ಈಗ ಈ ಥರ ಮೊಟ್ಟೆನೆಲ್ಲ ಹಾಕ್ಕೊಂಡು ನೀಟಾಗಿ ಅದನ್ನು ಇದು ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಅದನ್ನು ನೀಟಾಗಿ ಬಿಡಿಸ್ಕೊಂಡು ಮಡ್ಚಾಕಿ ನೀಟಾಗಿ ಎರಡು ಸೈಡೂ ನೀಟಾಗಿ ಬೇಯಿಸ್ಕೊಳ್ಳಿ. ಈಗ ಅದು ಬೇಯಿಸ್ಕೊಂಡಿದ್ದಾದಮೇಲೆ ಹಿಂದೆ ಭಾಗದಕ್ಕೂ ಕೂಡ ಒಂದು ಸ್ವಲ್ಪ ಎಣ್ಣೆನಾರು ಹಾಕ್ಕೊಳ್ಳಿ, ಇಲ್ಲಾಂತಂದ್ರೆ ತುಪ್ಪನಾರು ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಬಳಸಿದೆ. ಈಗ ನೀವು ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಸ್ಟಫಿಂಗ್ನ ಇದಕ್ಕೆ ಸ್ಟಫಿಂಗ್ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಉದ್ದಕ್ಕೆ ನೀಟಾಗಿ ಹಾಕ್ಕೊಳ್ಳಿ. ನೀಟಾಗಿ ಹಾಕ್ಕೊಂಡು ಅದನ್ನು ಈಗ ಅದಕ್ಕೆ ನಾವು 1 ಸ್ಪೂನ್ ಆಗುವಷ್ಟು ಮಯೋನೀಸ್ನ ಹಾಕ್ಕೊಂಡಿದ್ದೀವಿ. ಮಯೋನೀಸ್ನ ಹಾಕ್ಕೊಂಡು ಸ್ಟಫಿಂಗ್ ಮೇಲೆ ನೀಟಾಗಿ ಸವರ್ಕೊಳ್ಳಿ. ಆಮೇಲೆ ಅದಕ್ಕೆ ಟೊಮೊಟೊ ಸಾಸ್ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಅದನ್ನು ಎಲ್ಲೂ ಸ್ಟಫಿಂಗ್ ಚೆಲ್ಲದೆ ಹೋಗೋ ಥರ ನೀಟಾಗಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ರೆ ಆಗೋಯ್ತು. ಸರ್ವ್ ಮಾಡ್ಕೋಬೇಕಾದ್ರೆ ಟೊಮೊಟೊ ಸಾಸ್ ಜೊತೆ ತಿಂದರೆ ಚೆನ್ನಾಗಿರುತ್ತೆ.
ಇದು ಮನೇಲೇ ಮಾಡಿರುವಂಥ ಎಗ್ ರೋಲ್. ನೀವು ಒಂದ್ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾವು ನಮ್ಮ ಮನೇಲಿ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ರು ಚೆನ್ನಾಗಿ ಬಂದಿತ್ತು. ನಮ್ಮ ವೀಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ನಮ್ಮ ವೀಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹೊಸ ಚಾನಲ್, ಎಲ್ಲರೂ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. Thank you for watching our video. ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. Take care, bye.